ಇಂದು ರಾಣೆಬೆನ್ನೂರು ನಗರದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯ ಆವರಣದಲ್ಲಿ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆಯ ಅಧಿಕಾರಿಗಳು, ಕೃಷಿ ಪರಿಕರ ಮಾರಾಟಗಾರರು ಹಾಗೂ ರೈತರು ಭಾಗವಹಿಸಿದ್ರು. ಇನ್ನ ಈ ವೇಳೆ ರೈತರ ಪಾತ್ರ ಮತ್ತು ಕೃಷಿ ಕ್ಷೇತ್ರದ ಮಹತ್ವದ ಕುರಿತು ಮಾತನಾಡಲಾಯಿತು. ಇನ್ನ ಕೃಷಿ ಇಲಾಖೆಯಿಂದ ರೈತರಿಗಾಗಿ ಜಾರಿಯಲ್ಲಿರುವ ವಿವಿಧ ಯೋಜನೆಗಳು ಹಾಗೂ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಸಹ ನೀಡಲಾಯಿತು. ರೈತರು ಹೊಸ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ಕೃಷಿಯಲ್ಲಿ ಅಭಿವೃದ್ಧಿ ಸಾಧಿಸಬೇಕೆಂದು ಸಲಹೆಯನ್ನ ನೀಡಲಾಯಿತು. ಕಾರ್ಯಕ್ರಮವು ಉತ್ತಮ ಸ್ಪಂದನೆಯೊಂದಿಗೆ ಶಾಂತಿಯುತವಾಗಿ ನೆರವೇರಿತು. Bureau report, News Pulse, Ranebennur.
ಪ್ರಧಾನಿ ಅವರು ಹುಟ್ಟು ಹಬ್ಬ ಇವತ್ತು, ಅವ್ರು ಹುಟ್ಟಿದ ದಿನ ರೈತರ ದಿನಾಚರಣೆ ಆಚರಿಸ್ತಾ ಇದೀವಿ. ಯಾಕೆ ಅವರು ಹುಟ್ಟು ಹಬ್ಬದ ದಿನ ರೈತರ ದಿನಾಚರಣೆ ಆಚರಿಸ್ತಾ ಇದೀವಿ ಅಂದ್ರೆ, ಅವರು ನಮ್ಮ ದೇಶಕ್ಕೋಸ್ಕರ, ನಮ್ಮ ರೈತರಿಗೋಸ್ಕರ ಕೊಟ್ಟಂತ ಕೊಡುಗೆ ಅಪಾರ. ಅವರು ಸತ್ತು 46 ವರ್ಷ ಆದ್ರೂ ಕೂಡ ನಾವು ಇವತ್ತಿಗೂ ಅವ್ರನ್ನ ನೆನೆಸ್ಕೊಂಡು ನಾವು ಇವತ್ತು ರೈತರ ದಿನಾಚರಣೆ ಮಾಡ್ತಾ ಇದೀವಿ ಅಂದ್ರೆ, ಅವರು ರೈತರಿಗೆ ಕೊಟ್ಟಿರೋ ಕೊಡುಗೆನ ನೆನ್ಸ್ಕೊತಾ ಇದೀವಿ ಇವತ್ತು. ಯಾಕೆಂದ್ರೆ ನಾವು ಸತ್ತ 2-3 ವರ್ಷಕ್ಕೆ ಎಲ್ಲರೂ ಮರ್ತು ಬಿಡ್ತೀವಿ ಕೆಲವ್ರನ್ನ, ಬಟ್ ಇವ್ರನ್ನ ಇಷ್ಟ ದಿನ ಆದ್ರೂ ನಾವು ನೆನ್ಸ್ಕೊತಾ ಇದೀವಿ ಅಂದ್ರೆ ಅವ್ರು ಕೊಟ್ಟಂತ ಕೊಡುಗೆ ರೈತರಿಗೋಸ್ಕರ. ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು. ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾಗ ಅವರು ತುಂಬಾ ಬಜೆಟ್ಗಳನ್ನ ರೈತರ ಪರವಾಗಿ ತುಂಬಾ ಬಜೆಟ್ಗಳನ್ನ ತಂದಿದ್ದಾರೆ. ನಂತರ ಅವರು ಕಂದಾಯ ಸಚಿವರಾಗಿದ್ರು. ಕಂದಾಯ ಸಚಿವರಾಗಿದ್ದಾಗ ಜಮೀನ್ದಾರ್ ಪದ್ಧತಿನ ಹೋಗ್ಲಾಡ್ಸಿದ್ದು ಅವರೇನೆ. ಮತ್ತು ಉಳುಮನೆ ರೈತರ ಉಳುಮನೆ ಭೂಮಿ ರೈತ ಅಂತ ಅಂದ್ಬಿಟ್ಟು ಏನು ಮಾಡಿದ್ರಲ್ಲ, ಆಗ ಅದನ್ನು ಕೂಡ ಚೌಧರಿ ಚರಣ್ ಸಿಂಗ್ ಅವರೇ ಕೂಡ ಮಾಡಿದ್ರು. ಈ ಹಸಿರು ಕ್ರಾಂತಿ, ಆಮೇಲೆ ಕೃಷಿ ಮಾರುಕಟ್ಟೆ ರಚನೆ, ಸಾಲ ಮನ್ನಾ ಮಸೂದೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಮತ್ತು ರೈತರ ಸಬಲೀಕರಣ ಬಗ್ಗೆ ಗಮನ ಹರಿಸಿದ್ರು. ಆಮೇಲೆ MSP ಕನಿಷ್ಠ ಬೆಂಬಲ ಬೆಲೆ, ಇದೆಲ್ಲ ಕೂಡ ಅವರು ಅಧಿಕಾರ ಅವಧಿಯಲ್ಲಿ ಮಾಡಂತ ಕೊಡುಗೆ ರೈತರಿಗೋಸ್ಕರ ಕೊಟ್ಟಿದ್ದಾರೆ. ಸೊ ಹಂಗಾಗಿ ನಾವು ಇವತ್ತು ಅವ್ರನ್ನ ನೆನೆಸ್ಕೊಂಡು ರೈತರ ದಿನಾಚರಣೆ ಆಚರಿಸ್ತಾ ಇದೀವಿ. ಈಗ ಏನಾಗಿದೆ ಅಂತಂದ್ರೆ, ಅವರು ನಮ್ಗೆ ದಾರಿ ತೋರ್ಸ್ಕೊಟ್ಟಿದ್ದಾರೆ, ಆ ದಾರಿಲಿ ನಾವು ನಡ್ಕೊಂಡು ಹೋಗ್ಬೇಕು. ಅದನ್ನ ನಾವು ಇನ್ನೂ ಹೆಚ್ಚು ರೀತಿಲಿ ಅದನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು. ಅದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕಾದ್ರೆ ನಾವು ಬದಲಾಗ್ಬೇಕು. ಅಂದ್ರೆ ಈಗ ರೈತರಿಗೆ ಕಷ್ಟ, ಅದು ಕೆಲವೊಂದು ಎಷ್ಟೋ ಕಷ್ಟಗಳನ್ನ ನಾವು ಅನುಭವಿಸ್ತಾ ಇದೀವಿ. ಬಟ್ ಆದ್ರೆ ಏನು ಅಂದ್ರೆ, ಹೊಸ ತಾಂತ್ರಿಕತೆಗಳನ್ನ ಬಳಸೋದ್ರಿಂದ ಹೊಸ ಈಗ ಏನಾಗುತ್ತೆ ಅಂದ್ರೆ, ಈಗ ಒಂದೇ ಬೆಳೆಗಳನ್ನ ಹಾಕ್ತಾ ಇದೀವಿ, ಅದ್ರ ಬದಲು ನಮ್ಮ ಬೆಳೆಗಳನ್ನ ಬದಲಾಯಿಸ್ಬೇಕು. ನಮಗ್ ನಾವು ಬದಲಾದ್ರೆ ಖಂಡಿತ ನಾವು ರೈತರಿಗೆ ಒಂದು ಒಳ್ಳೆ ಅವಕಾಶ ಸಿಗುತ್ತೆ, ಅವ್ರಿಗೂ ಕೂಡ ಒಂದು ಒಳ್ಳೆ ಬೆಲೆನೂ ಸಿಗುತ್ತೆ. ಎಲ್ಲರೂ ಒಂದೇ ಬೆಳೆಗಳನ್ನ ಬೆಳೀತಾ ಹೋದ್ರೆ ಅವಾಗ ಏನಾಗುತ್ತೆ ಅಂದ್ರೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಎಲ್ಲರೂ ಸ್ವಲ್ಪ ಬದಲಾಗ್ಬೇಕು. ಈಗ ಕೆಲವು ಕಂಪನಿಗಳೆಲ್ಲ ಏನ್ ಮಾಡ್ತಾರೆ, ಈ 3G, 4G, 5G, ಈ ನೆಕ್ಸ್ಟ್ 6G ಬರುತ್ತೆ. ಒಂದೇ ಒಂದು ಜಿ ಮಾತ್ರ ಕೊಡಕ್ ಸಾಧ್ಯ, ಅದು ರೈತರಿಂದ. ಯಾವುದು ಅಂದ್ರೆ ಗಂಜಿ.
ಯಾವ್ದಾರ ಕಂಪ್ನಿಯವ್ರು ಕೊಡಕ್ ಸಾಧ್ಯ ಗಂಜಿನ? ಎಲ್ಲ ಜಿ ಕೊಡ್ತಾರೆ, ಗಂಜಿ ಕೊಡಕ್ ಸಾಧ್ಯ ಇಲ್ಲ. ಗಂಜಿ ಕೊಡೋದು ರೈತ ಒಬ್ಬನೇ. ಸೊ ಹಂಗಾಗಿ ಒಂದಿನ ಬರುತ್ತೆ. ಈಗ ನಾವು ಡ್ರಾಯಿಂಗ್ ಕಾಂಪಿಟೇಷನ್ಗಳಲ್ಲಿ ಮಕ್ಕಳಿಗೆ ರೈತರ ಚಿತ್ರ ಬಿಡಿಸು ಅಂತಂದ್ರೆ ಒಂದು ಹಳೆ ಬಟ್ಟೆ ಹಾಕೊಂಡಿರೋದು, ಕೊಳೆ ಬಟ್ಟೆ ಹಾಕಿರೋದು, ರೈತನ ಪೇಟ ಕಟ್ಟಿರೋದು, ಆಕಾಶ ಹಿಂಗ್ ನೋಡ್ತಾ ಇರೋದು ಅಂತ ಚಿತ್ರಗಳನ್ನ ಬಿಡಿಸ್ತಾರೆ. ಒಂದಿನ ಖಂಡಿತವಾಗ್ಲೂ ಬಂದೇ ಬರುತ್ತೆ, ರೈತ AC ಕಾರಲ್ಲಿ ಸೂಟು ಬೂಟ್ ಹಾಕೊಂಡು ಕನ್ನಡಕ ಹಾಕೊಂಡು ಓಡೋಂಥ ಕಾಲ ಬಹಳ ದೂರ ಇಲ್ಲ, ಸದ್ಯದಲ್ಲೇ ಅದು ಬರುತ್ತೆ. ಬಟ್ ನಾವು ಸ್ವಲ್ಪ ತಾಳ್ಮೆಯಿಂದ ಕಾಯ್ಬೇಕು ಮತ್ತು ನಾವು ಬದಲಾಗ್ಬೇಕು. ಕೆಲವೊಂದು ವಿಚಾರನ ನಾವು ಬದಲಾಯಿಸ್ಕೊಂಡು ಅಳವಡಿಸ್ಕೋಬೇಕು. ನಾನು ಜಾಸ್ತಿ ಸಮಯ ತಗೊಳಲ್ಲ, ಯಾಕೆ ಅಂತಂದ್ರೆ ರಾಘವ್ ಅವ್ರನ್ನ ನಾವು ಕರ್ಸಿದೀವಿ. ಅವರು ಏನು ಅಂತಾರೆ, ಸಹಜ ಕೃಷಿ ಬಗ್ಗೆ ತುಂಬಾ ಅಳವಡಿಸ್ಕೊಂಡಿದ್ದಾರೆ. ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅವರು ನಾನು ಹೇಳಿದ್ರೆ ಸರಿ ಹೋಗಲ್ಲ, ಅವ್ರ ಬಾಯಲ್ಲೇ ಕೇಳಬೇಕು. ಅವ್ರೆಷ್ಟು ಅವರ ಫಾರ್ಮಲ್ಲಿ ಅವರು ಎಷ್ಟು ಚೆನ್ನಾಗಿ ವ್ಯವಸಾಯ ಮಾಡ್ತಾ ಇದಾರೆ, ಸಾವಯವ ವ್ಯವಸಾಯ ಮಾಡ್ತಾ ಇದಾರೆ. ಈವನ್ ಅವ್ರ ಮಕ್ಕಳು ಕೂಡ ಅವ್ರ ಸ್ಕೂಲ್ ಕಳಿಸ್ತಾ ಇಲ್ಲ. ಅವ್ರ ಮಕ್ಕಳನ್ನು ಕೂಡ ಶಾಲೆ ಇಂಗ್ಲಿಷ್ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅವ್ರ ಮಕ್ಕಳು ಅಂತಂದ್ರೆ, ಶಾಲೆನೇ ಕಳಿಸ್ತಾನೆ ಅವ್ರು ಇಂಗ್ಲಿಷ್ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಅಂದ್ರೆ ಅವರೇ ಎಜುಕೇಟ್ ಮಾಡ್ತಾ ಇದಾರೆ ಕೃಷಿ ಬಗ್ಗೆ. ನನ್ನ ಮಕ್ಕಳು ಬೇರೆ ಕಡೆ ಹೋಗಿ ಬೇರೆಯವ್ರ ಹತ್ರ ಹೋಗಿ ದುಡಿಬಾರ್ದು, ನಮ್ಮ ಹತ್ರನೇ, ನಮ್ಮ ಇಲ್ಲೇ ನಮ್ಮ ಹೊಲದಲ್ಲೇ ದುಡಿಬೇಕು ಅನ್ನೋ ಉದ್ದೇಶದಿಂದ ಅವ್ರು ಮಾಡ್ತಾರೆ. ಅವ್ರನ್ನ ಮಾತು ಕೇಳಬೇಕು, ಚೆನ್ನಾಗಿ ಅವರು ನಿಮ್ಗೆಲ್ಲ ಹೇಳ್ಕೊಡ್ತಾರೆ. ಸದ್ಯದ ಹೇಳಿ ಈಗ ನಾನು ಏನಾದ್ರು ಜಗದ ಹಸಿವು ನೀಗಿಸುವ ಬೆವರು ಶ್ರಮದ ಮಣ್ಣಿನ ಮಮತೆಯ ಮಕ್ಕಳನ್ನು ಎಂದಿಗೂ ಗೌರವಿಸೋಣ ಅಂತ ಹೇಳ್ತಾ ಈ ಮಾತನ್ನು.
ಕೃಷಿಕ ಸಮಾಜದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರೇ, ಎಲ್ಲ ರೈತ ಮಹಿಳೆಯರೇ, ಎಲ್ಲ ರೈತ ಬಂಧು ಮಿತ್ರರೇ ಹಾಗೂ ನನ್ನೆಲ್ಲ ಮಾಧ್ಯಮ ಮಿತ್ರರೇ, ಈ ದಿನ ಶ್ರೀ ದಿವಂಗತ ನಮ್ಮ ಸಾಹೇಬರು ಫಸ್ಟ್ ನನಗೆ ಈರಣ್ಣ ಅವರು ನನಗೆ ಸಾರಿ ನಮ್ಮ ಗೌಡ್ರು ಫೋನ್ ಮಾಡಿದ್ರು. ಅದು ಫಸ್ಟ್ ಹೇಳ್ತೀನಿ ನಿಮ್ಗೆ, ಆಮೇಲೆ ಹೇಳ್ತೀನಿ. ಫೋನ್ ಮಾಡಿದ ತಕ್ಷಣ ಗೌಡ್ರು ಏನಂತಂದು ಕೇಳಿದೆ ನಾನು, ಸರ್ ಈಗ ಒಂದು ನಾವು ಹಬ್ಬ ಮಾಡ್ತಾ ಇದ್ದೀವಿ, ಯಾವುದೋ ಒಂದು ಕೆಲಸ ಏನಿಲ್ಲ, ಹಬ್ಬ ಮಾಡ್ತಾ ಇದ್ದೀವಿ, ಬರ್ಬೇಕಂತ. ಹಬ್ಬ ಯಾವುದಪ್ಪ, ಇವರೇ ಹಬ್ಬ ಮಾಡ್ತಾ ಇದ್ದಾರೆ, ಯಾವುದೋ ದೇವಸ್ಥಾನದ ಹಬ್ಬ ಇರಬೇಕು ಅಂತ ನಾನು ತಿಳ್ಕೊಂಡೆ. ಆ್ಯಕ್ಚುಲಿ ಏನಿಲ್ಲ ಸರ್, ನಾವು ಬರಲೇಬೇಕು ಅಂತ ಹೇಳ್ಬಿಟ್ಟು ನನಗೇನು ಗೊತ್ತಿರಲಿಲ್ಲ. ಆ್ಯಕ್ಚುಲಿ ನಾನು ಬೇರೆ ವರ್ಕಲ್ಲಿ ಬ್ಯುಸಿ ಇದ್ದೆ, ನನಗೆ ಗೊತ್ತಿರಲಿಲ್ಲ. ಆಮೇಲೆ ಹತ್ರ ಅವರು ನನಗೆ ವಾಟ್ಸಪ್ ಹಾಕಿದರು. ವಾಟ್ಸಪ್ ಹಾಕಿ, ಸರ್ ಇವತ್ತು ದಿವಂಗತ ಚೌಧರಿ ಚರಣ್ ಸಿಂಗ್ ಅವರ ಒಂದು ಹಬ್ಬ ಇದು, ಹುಟ್ಟಹಬ್ಬ ಇದೆ, ಹುಟ್ಟಹಬ್ಬದ ಪ್ರಯುಕ್ತ ನಾವು ರೈತ ದಿನಾಚರಣೆ ಮಾಡ್ತಾ ಇದ್ದೀವಿ, ತಾವೆಲ್ಲ ಪಾಲ್ಗೊಳ್ಬೇಕು ಅಂತ ಕೇಳಿದ್ರು. ನಾನು ಬಹಳಷ್ಟು ವರ್ಕ್ ಇತ್ತು, ನಾನು ಆ್ಯಕ್ಚುಲಿ ನಾನು ರಜೆ ಇದ್ದೆ ಇವತ್ತು. ರಜೆ ಇದ್ದರೂ ಕೂಡ ಅವರ ಒಗ್ಗಟ್ಟಿಗೆ ನಾನು ಹಾಜರಾದೆ. ಹಾಗಾಗಿ ಇವತ್ತು ಒಂದು ರಜೆ ನಾನು ಕ್ಯಾನ್ಸಲ್ ಆಯಿತು. ನಾನು ಮಧ್ಯಾಹ್ನದಿಂದ ರಜೆ ಹೋಗಿದ್ದೆ, ಹೋಗ್ಬೇಕಂತ ಮಾಡಿದ್ದೆ, ಇವತ್ತು ರಜೆ ನಾನು ಕ್ಯಾನ್ಸಲ್ ಆಯಿತು, ಇಲ್ಲೇ ಉಳ್ಕೋಬೇಕಾಯ್ತು. ಯಾಕಂತಂದ್ರೆ ಯಾಕೆ ಇಂಪಾರ್ಟೆಂಟ್ ಕೊಡ್ತೀವಿ ಅಂತಂದ್ರೆ, ದಿವಂಗತ ಚೌಧರಿ ಚರಣ್ ಸಿಂಗ್ ಅವರು ರೆವಿನ್ಯೂ ಮಿನಿಸ್ಟರ್ ಇದ್ರು ಆ ಟೈಮಲ್ಲಿ. ಇಂದಿರಾ ಗಾಂಧಿ ಟೈಮಲ್ಲಿ ಹೇಳ್ತಾ ಇದ್ದೀನಿ ನಾನು. ಅವಾಗ ನಾನು ಓದಿದೆ, ಬರುವಾಗ ಓದ್ತಾ ಇದ್ದೆ ನಾನು. ಇಂದಿರಾ ಗಾಂಧಿ ಮಾನ್ಯ ಪ್ರಧಾನಮಂತ್ರಿ ಇದ್ರು ಆ ಟೈಮಲ್ಲಿ, ಅವರು ರೆವಿನ್ಯೂ ಮಿನಿಸ್ಟರ್ ಇದ್ರು. ಈಗ 1 ಎಕರೆ ಕೊಡೋಕ್ಕಾಗ್ತಲ್ಲ ನಮ್ಮ ಕಡೆಯಿಂದ, 1 ಎಕರೆ. ಅವಾಗ ಜಮೀನ್ದಾರಿ ಪದ್ಧತಿ ಇತ್ತು. ಬಹಳಷ್ಟು ಹೊಲಗಳು ಎಲ್ಲರೂ ಕೂಡ ಜಮೀನ್ದಾರರು ಇಟ್ಕೊಂಡಿದ್ರು. ಆ ಟೈಮಲ್ಲಿ 200-200 ಎಕರೆ, 2000 ಎಕರೆ ಹೊಲ ಜಮೀನ್ದಾರ ಪಾಲು ಇತ್ತು. ಅವಾಗ ಮಾನ್ಯ ನಮ್ಮ ಇವರೇ ಕಂದಾಯ ಮಂತ್ರಿ ಇದ್ರು ಚರಣ್ ಸಿಂಗ್ ಸಾಹೇಬರು. ಅವಾಗೇನ್ ಮಾಡಿದ್ರು, ಉಳುವನ್ನೇ ಭೂಮಿ ಒಡೆಯ ಅಂತೇಳಿ ಒಂದು ನ್ಯೂಸ್ ತಂದ್ರು ನೋಡ್ರಿ. ಆ ಟೈಮಲ್ಲಿ 60, 70, 70ರ ದಶಕದಲ್ಲಿ ಎಷ್ಟು ಲ್ಯಾಂಡ್ ಅನ್ನು ನಾವು ಆ ಜಮೀನ್ದಾರಿಂದ ಪಡ್ಕೊಂಡು ಆಮೇಲೆ ನಾವು ರೈತರಿಗೆ ಕೊಟ್ಟಿವಿ. ಈಗ ಎಷ್ಟೋ ಹಳೆ ಷರತ್ತು ಹೊಸ ಷರತ್ತು ಅಂತ ಬರ್ತಾ ಇದಾವಲ್ಲ ನಮ್ಗೆ, ಲ್ಯಾಂಡ್ ಕೊಡ್ರಿ, ಲ್ಯಾಂಡ್ ಕೊಟ್ಟಿದ್ದಾರೆ ಆ ಟೈಮಲ್ಲಿ ಅಂತ ಹೇಳಿ ಅದೆಲ್ಲ ನೋಡ್ಕೊಂಡು ಕೂತ್ರೆ ಎಷ್ಟು ಸಾವಿರಾರು ಎಕರೆಗಳ ರಾಣೆಬೆನ್ನೂರು ತಾಲೂಕಲ್ಲಿ ಕೊಟ್ಟಿದ್ವಿ ನಾವು ರೈತರಿಗೆ. ಜಮೀನ್ದಾರಿಂದ ಇಸ್ಕೊಳ್ಳೋದೈತಿ, ಅದನ್ನ ರೈತರಿಗೆ ಯಾರು ಉಳುಮೆ ಮಾಡ್ತಾ ಇದಾರ, ಯಾವ ಉಳುಮೆ ಮಾಡ್ತಾನ ಅವ್ನು ಕೊಡೋದೈತಿ. ಆ ಸ್ಕೀಮ್ ಎಲ್ಲ ಕಂಪ್ಲೀಟ್ ಆಗಿ ಚೌಧರಿ ಚರಣ್ ಸಿಂಗ್ ಅವರೇ ತಲುಪಬೇಕು ಅದನ್ನ. ಮಾನ್ಯ ಪ್ರಧಾನಮಂತ್ರಿಗಳು ಇದ್ರು, ಬಟ್ ಕಂದಾಯ ಸಚಿವರು ಅವರು ಇದ್ರಲ್ಲ, ಕಂದಾಯ ಸಚಿವರು ಇದ್ರು, ಅವರು ಪ್ರಧಾನಮಂತ್ರಿಗಳ ಕಾರ್ಯಕ್ರಮ 20 ಅಂಶದ ಕಾರ್ಯಕ್ರಮ ಇತ್ತು, ಇದರಲ್ಲಿ ಇದೊಂದು ಅಂಶ ಇತ್ತು. ಸೊ ಅವ್ರು ಸಲ್ಲಬೇಕು. ಅವರ ದಿನಾಚರಣೆನ, ಜನ್ಮದಿನವನ್ನ ರೈತರ ದಿನಾಚರಣೆ ಅಂತ ಆಚರಿಸ್ತಾ ಇದೀವಲ್ಲ, ಅತ್ಯಂತ ಅದ್ಭುತ ಕಾರ್ಯ ಇದು. ಸೊ ನಾನು 8 ವರ್ಷ ಆಯ್ತು ತಹಶೀಲ್ದಾರ್ ಕೆಲಸ ಮಾಡಿದ್ದೀನಿ, ಎಲ್ಲೂ ಕೂಡ ರೈತ ದಿನಾಚರಣೆಯನ್ನು ಇಷ್ಟು ವಿಜೃಂಭಣೆಯಿಂದ ನಾನು ಅದಕ್ಕೆ ಕೇಳಿದೆ ಮೇಡಮ್ ಅವರಿಗೆ, ಏನ್ರಿ ಮೇಡಮ್ ಇಷ್ಟು ಸೀರಿಯಸ್ ಮಾಡಿಬಿಟ್ರಲ್ಲ ಅಂತಂದೆ ನಾನು. ಮತ್ತೆ ಆಮೇಲೆ ಇರಣ ಕೇಳಿದೆ, ಏನ್ ಇರಣ ಏನಪ್ಪ ಇದು ಹಿಂಗೆ ಆಗ್ತಾ ಇದೆ ಅಂತ ನಾನು ಎಲ್ಲೂ ನೋಡಿಲ್ಲ. ರೈತ ದಿನಾಚರಣೆಗೆ 45 ಜನ ಕರೆಸ್ತಾರ ನಮ್ಮ ಎಲ್ಲ ತಹಶೀಲ್ ಆಫೀಸ್ ಸಭಾಂಗಣ ಅಲ್ಲಿ ಅಥವಾ ನಿಮ್ಮ ಯಾವ ಇಡೀ ಆಫೀಸ್ನಾಗ ಸಭಾಂಗಣ ಕರೆಸ್ತಾರ, 50 ಜನ ಕುಂದ್ರಸ್ತಾರ, ಒಂದ್ ಐದು ನಾಷ್ಟ ಇಷ್ಟ ಮಾಡಿ 4 ಭಾಷಣ ಮಾಡಿ ಕಳ್ಸಿಬಿಡ್ತಾರೆ. ಹಿಂಗೆ ಎತ್ತಿನ ಗಾಡಿ ಮೂಲಕ ತಂದು ಈ ದೊಡ್ಡ ಫಂಕ್ಷನ್ ಮಾಡಿ. ಮತ್ತೆ ಇನ್ನೊಂದು ವಿಷಯ ಏನಂತಂದ್ರೆ, ಶ್ರೀ ರಾಘವ್ ಅವರು ತುಂಬಾ ಸಹಜ ಕೃಷಿಯಲ್ಲಿ ತುಂಬಾ ಕೆಲಸ ಮಾಡಿದವರು. ಅವ್ರ ಭಾಷಣ ಇದೆ ನೆಕ್ಸ್ಟ್. ಈಗ ನಾನು ಅವ್ರ ಭಾಷಣ ಕೇಳ್ಕೊಂಡು ಇರ್ಬೇಕು ಮಾಡಿದ್ದೆ. ನನ್ಗೆ ಅರ್ಜೆಂಟಾಗಿ ಒಂದು ಕೋರ್ಟಿಗೆ ಒಂದು ರಿಪೋರ್ಟ್ ಕೊಡಬೇಕಿತ್ತು, ಅರ್ಜೆಂಟ್ ಹೋಗ್ಬೇಕಾಗಿತ್ತು. ನಾನೇ ಹೇಳಿದೆ, ಸರ್ ನಾನು ಮಾತಾಡ್ತೀನಿ, ನಾನು ಹೋಗ್ಬಿಡ್ತೀನಿ, ನಮ್ ಏನು ಮಾತಾಡ್ತಾರೆ ಸ್ವಲ್ಪ ಯೂಟ್ಯೂಬ್ ನಾನು ಕಳ್ಸ್ಕೊಡ್ರಿ, ನಾನು ವಿಡಿಯೋ ನಾನು ನೋಡ್ತೀನಿ ಅಂತ ಹೇಳಿದ್ದೀನಿ. ತುಂಬಾ ಅರ್ಥಗರ್ಭಿತವಾಗಿ ಅವರು ಕೃಷಿ ಮಾಡಿದ್ದಾರೆ. ಅವ್ರ ಕೃಷಿ ಹೆಂಗಿದೆ ಅಂದ್ರೆ, ಅವರು ಉಳುಮೆ ಮಾಡಂಗಿಲ್ಲ, ಬಿತ್ತಂಗಿಲ್ಲ, ಯಾವುದೋ ಗೊಬ್ಬರ ಅಂತೂ ಮೊದಲು ಹಾಕಂಗಿಲ್ಲ. ಸಹಜ ಕೃಷಿಯಲ್ಲೇ ಅವರು ಸುಮಾರು 20-21 ಎಕರೆ ಹೊಲ ಇದೆ ಅವ್ರದ್ದು. ಅವ್ರ ನೆಕ್ಸ್ಟ್ ಅವ್ರ ಭಾಷಣ ಹೇಳ್ತಾರೆ, ದಯವಿಟ್ಟು ಕೇಳಿ, ಯಾರು ಎದ್ದು ಹಾಕೋಬೇಡ್ರಿ ಪ್ಲೀಸ್. ಎಲ್ಲರೂ ನಾವು ಎಲ್ಲ ರಾಸಾಯನಿಕ ಇದರಲ್ಲಿ ನಾವು ಮುಳುಗ್ಬಿಟ್ಟಿದ್ದೀವಿ. ದಯವಿಟ್ಟು ಸಹಜ ಕೃಷಿ ಬಗ್ಗೆ ಭಾಳ ಚೆನ್ನಾಗಿ ಅರ್ಥ ಗರ್ಭಿತವಾಗಿ ಹೇಳ್ತಾರೆ. ದಯವಿಟ್ಟು ನಾವು ಕೇಳ್ಕೋಬೇಕಾಯ್ತು. ನನ್ನ ಅದೃಷ್ಟ, ನಾನು ಅರ್ಜೆಂಟ್ ಹೋಗೋದೈತಿ, ಕೋರ್ಟಿಂದ ಫೋನ್ ಬರೋದೈತಿ, ನಾನು ಹೋಗಿ ರಿಪೋರ್ಟ್ ಕೊಡೋದೈತಿ, ನಾನು ಹೋಗ್ತೀನಿ. ದಯವಿಟ್ಟು ನೀವು ಕುತ್ಕೊಂಡು ಶ್ರೀ ರಾಘವ್ ಅವರು ಯಾವ ಥರ ಸಾಧನೆ ಮಾಡಿದ್ದಾರೆ, ತಮ್ಮ 20-21 ಎಕರೆಯಲ್ಲಿ ಯಾವ ಥರ ಸಾಧನೆ ಮಾಡಿದಾರೆ ಅನ್ನೋದ್ರ ಬಗ್ಗೆ ತಾವು ತಿಳ್ಕೊಡ್ರಿ. ಅವರು ನೋಡಕ್ಕೆ ಸಹಜ ವ್ಯಕ್ತಿ ಥರ ಅದಾರ. ಮತ್ತೆ ನಮ್ಮಂಗ ಶೇವಿಂಗ್ ಗೀವಿಂಗ್ ಮಾಡ್ಕೊಂಡು ಟಿಪ್ ಟಾಪ್ ಡ್ರೆಸ್ ಹಾಕೊಂಡಿಲ್ಲ, ಸಹಜ ವ್ಯಕ್ತಿ, ಸಹಜ ಕೃಷಿ ಅಂತ ಒಲಿದಾರೆ. ತುಂಬಾ ಗಾಂಧಿವಾದಿನೂ ಕೂಡ ಇದ್ದಾರೆ. ತುಂಬಾ ಒಳ್ಳೇದಾಯ್ತು ಸರ್. ತಮ್ಮದು ವಿಡಿಯೋ ನೀವು ನನಗೆ ವಾಟ್ಸಪ್ ಮಾಡಿ, ನಾನು ಕೇಳ್ತೀನಿ. ನಮ್ಮ ರೈತರಿಗೆ ಸಹಜ ಕೃಷಿ ಬಗ್ಗೆ ಟೆಕ್ನಿಕ್ ಯಾವುದು ಟೆಕ್ನಿಕ್ ಯೂಸ್ ಮಾಡ್ಕೊಂಡು ಎಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ಹೇಳಿ. ಅವರಷ್ಟು ನಮ್ಮಲ್ಲಿ ಅತ್ಯಂತ ಒತ್ತಡ, ಅತ್ಯಂತ ಎಲ್ಲರೂ ನಾವು ನಮ್ಮ ಅಧಿಕಾರಿ ಮಿತ್ರರಾಯಿತು ಮತ್ತು ರೈತ ಮುಖಂಡರಾಯ್ತು, ನಮ್ಮಲ್ಲಿ ನಮ್ಮ ರಾಣೆಬೆನ್ನೂರಲ್ಲಿ ಬಹಳ ಒಗ್ಗಟ್ಟಿದ್ದೀವಿ. ಬೇರೆ ತಾಲೂಕಲ್ಲಿ ಆ ಥರ ಇರಂಗಿಲ್ಲ, ಬಟ್ ನಮ್ಮ ತಾಲೂಕಲ್ಲಿ ಬಹಳ ಒಗ್ಗಟ್ಟಿದ್ದೀವಿ ನಾವು. ಎಷ್ಟೋ ರೈತ ಸಂಘಟನೆ ಇದ್ರು ಕೂಡ ನಾವು ಅವರು ಕರ್ತೀವಿ, ಇವ್ರಿಗೂ ಹತ್ರ ಹೋಗ್ತೀವಿ, ಎಲ್ಲರೂ ಕೂಡ ಒಂದೇನೊಂದು ಆಸ್ ಬ್ರದರ್ಹುಡ್ ಥರ ಇದೀವಿ ಎಲ್ಲರೂ. ಯಾರು ಕೂಡ ನಮ್ಮಲ್ಲಿ ಭೇದ ಭಾವ ಅನ್ನೋದಿಲ್ಲ. ಅವರು ಹೇಳೋದ್ ಕೆಲಸ ನಾವು ಮಾಡ್ತೀವಿ, ನಮ್ದು ಹೇಳೋದು ಏನೋ ಇತ್ತಂದ್ರೆ ಅವರು ಕೂಡ ಪಾಪ ನಿಂತು ಮಾಡ್ತಾರ. ಸೊ ಹಂಗಾಗಿ ತಾವೆಲ್ಲ ಬಂದಿರಿ. ಅದು ಮೀರಿ ಮತ್ತೆ ನಮ್ಮ ಕನ್ನಡ ಪರ ಸಂಘಟನೆಗಳು ಬಂದಾರ, ಅದನ್ನು ಕೂಡ ಬಹಳ ಖುಷಿ ನಮಗೆ. ಅವರು ಬಂದಾರ. ಸೊ ಎಲ್ಲರೂ ಕೂಡಿ ನಾವು ರಾಣೆಬೆನ್ನೂರು ತಾಲೂಕಿನ ಪ್ರಗತಿ ಪಥ ತೆಗೆದುಕೊಂಡು ಹೋಗೋಣ. ತಾವೆಲ್ಲರೂ ಹಾಜರಾಗಿದ್ದೀರಿ, ತಮ್ಮೆಲ್ಲರಿಗೂ ಸಂತೋಷ ಆಯಿತು. ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮ್ಮ ರೈತ ದಿನಾಚರಣೆ ಶುಭಾಶಯ ಕೋರ್ತಾ, ನಾನು ಬೇರೆ ಅರ್ಜೆಂಟ್ ಕೆಲಸ ಇದೆ, ನಾವು ವಿರಮಿಸಬೇಕು, ದಯವಿಟ್ಟು ಕಾರ್ಯಕ್ರಮ ಮುಂದುವರಿಸಬೇಕಂತೇಳಿ ಕೇಳಿಕೊಂಡು ತಮ್ಮೆಲ್ಲ ಪರ್ಮಿಷನ್ ತಗೊಂಡು ನಾವು ಹೋಗ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಒಳ್ಳೆಯದು.
ನಮ್ದು ಇಲ್ಲೇ ಮಲೆಬೆನ್ನೂರು ಹತ್ರ ಒಂದು 7-8 ಕಿಲೋಮೀಟರ್ ದೂರದಲ್ಲಿ ಇದೆ ಜಮೀನು. ನಮ್ಮ ಜಮೀನಿನ ಹೆಸರು ಐಕಾಂತಿಕ ಅಂತ. ಈಗ ಸಹಜ ಕೃಷಿ ಅಂತ ಮಾಡ್ತಾ ಇದ್ದೀವಿ. ಇದನ್ನ ಹುಟ್ಟಾಕಿರೋರು ಜಪಾನ್ ದೇಶದವರು, ಫುಕುವೋಕ ಅಂತ ಅವ್ರ ಹೆಸರು. ಆ ಪದ್ಧತಿಯಲ್ಲಿ ನಮ್ದು ಸಹಜ ಕೃಷಿಯಲ್ಲಿ ಈಗ ಬೇರೆ ಪದ್ಧತಿಗೂ ಇದಕ್ಕೂ ಭಿನ್ನತೆ ವ್ಯತ್ಯಾಸ ಏನಂತಂದ್ರೆ ನಾಲ್ಕು ಮುಖ್ಯವಾದ ವಿಷಯಗಳಿದಾವೆ. ಉಳುಮೆ ಮಾಡಂಗಿಲ್ಲ, ಗೊಬ್ಬರ ಯಾವುದು ಹಾಕಂಗಿಲ್ಲ, ತಿಪ್ಪಿ ಗೊಬ್ಬರನೂ ಬಳಸಂಗಿಲ್ಲ, ಕೀಟನಾಶಕ ಬಳಸಂಗಿಲ್ಲ, ರಾಸಾಯನಿಕ ಕೀಟನಾಶಕನೂ ಬಳಸಲ್ಲ, ಗಿಡ ಮೂಲ ಪ್ರಾಣಿ ಮೂಲದ್ದು ಕೀಟನಾಶಕ ಬಳಸಲ್ಲ. ನಾಲ್ಕನೇದು ಕಳೆ ನಿರ್ಮೂಲನೆ ಮಾಡಂಗಿಲ್ಲ. ಇವ್ ನಾಲ್ಕು ಇಲ್ದಂಗೆ ಮಾಡೋದನ್ನ ಸಹಜ ಕೃಷಿ ಅಂತಾರೆ. ನಮ್ಮಲ್ಲಿ ಈ ರೀತಿ ನಮಗೆ ಬೇಕಾಗಿರೋ ಅಂತ ಬಹಳ ಮಟ್ಟ ಎಲ್ಲ ಬೆಳೆಗಳನ್ನು ನಾವು ಬೆಳೀತಾ ಇದ್ದೀವಿ. ಭತ್ತ, ತೆಂಗು, ಹಣ್ಣಿನ ಗಿಡಗಳು, ತರಕಾರಿ, ಗೆಡ್ಡೆ ಗೆಣಸು, ಮಸಾಲ ಪದಾರ್ಥದ್ದು, ಔಷಧಿ ಗಿಡಗಳು, ಅಲಂಕಾರಿಕ ಗಿಡ, ಸುಗಂಧ ದ್ರವ್ಯ ಗಿಡ, ಮರ ಮುಟ್ಟಿಗೆ ಬರೋ ಅಂತ ಜಾತಿವು ಮತ್ತು ಇನ್ನೂ ಇತರೆ ಅನೇಕ ಎಲ್ಲ ಥರದ್ದು ನಮ್ಮಲ್ಲಿ ಬೆಳೀತಾ ಇದ್ದೀವಿ.
ಈಗ ರೈತರಂದ್ರೆ ಕತ್ತೆ ದುಡ್ದಂಗೆ ದುಡ್ದು ಬೆವರು ಸುರಿಸೋದು ಅನ್ನೋದು ಉಳಿದಿರೋರಿಗೆಲ್ಲ ಒಂದು ಚಿತ್ರ ಇರೋದು ಅವ್ರ ಮನಸ್ಸಿನಲ್ಲಿ ಅಥವಾ ತಲೆಯಲ್ಲಿ. ರೈತಾಪಿ ಕೆಲಸ ಅಂದ್ರೆ ಅಷ್ಟಂತ. ಆದರೆ ನಾವು ಮಾಡೋ ಪದ್ಧತಿ ಬದಲಾವಣೆ ಮಾಡ್ಕೊಂಡ್ರೆ ರಾಜರಂಗ್ ಬದುಕ್ಬೋದು, ರೈತರಿಗೆ ಮಾತ್ರ ಸಾಧ್ಯ ಇಲ್ಲ. ಇದು ನಾನು ಬರೇ ಒಂದು ವಾಕ್ಯನವಾಗಿ ನಿಮ್ಗೆ ಹೇಳ್ತಿಲ್ಲ, ನಾನು ಆ ಥರ ಜೀವನ ಮಾಡಕತ್ತೀನಿ. ನೀವು ಯಾರಿಗಾದ್ರೂ ಹೋಲಿಕೆ ಮಾಡ್ಕೊಳ್ರಿ, ಒಬ್ಬ ರಾಜಕೀಯ ವ್ಯಕ್ತಿನ, ಫಿಲಿಂ ಸ್ಟಾರ, ಸ್ಪೋರ್ಟ್ಸ್ ಸ್ಟಾರ, ಅಥವಾ ಒಬ್ಬ ಕಾಂಟ್ರಾಕ್ಟರ, ಸಾಫ್ಟ್ವೇರ್ ಇಂಜಿನಿಯರ, ಬೇಕಾದವ್ರು ಹೋಲಿಕೆ ಮಾಡ್ಕೊಳ್ರಿ. ನನ್ನಂಗ ತೃಪ್ತಿಯಿಂದ, ಸಂತೋಷದಿಂದ, ಸುಖದಿಂದ, ನೆಮ್ಮದಿಯಿಂದ ಜೀವನ ಮಾಡಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ. ನಾವು ಮಾಡಕತ್ತೀವಿ. ಈಗ ರೈತರಿಗೆ ಸಾಮಾನ್ಯವಾಗಿ ಇಲ್ಲಿಂದ ಹಿಡಿದು ಡೆಲ್ಲಿ ಮಠ ಎಲ್ಲೇ ಸ್ಟ್ರೈಕ್ ಮಾಡಿದ್ರು ಪ್ರಧಾನವಾದ ಬೇಡಿಕೆ ಬೆಂಬಲ ಬೆಲೆ ಅಂತ ಕೇಳ್ತಾರೆ. ಎಲ್ಲ ಕಷ್ಟಪಟ್ಟು ದುಡಿತಾರೆ, ಆದ್ರೆ ಎಲ್ಲ ಉತ್ಪಾದಕರಿಗೂ ಇದ್ದಂಗೆ ಇವರು ಉತ್ಪಾದನೆ ಮಾಡಿರೋ ವಸ್ತುಗಳಿಗೆ ಇವರು ರೇಟ್ ಫಿಕ್ಸ್ ಮಾಡಲ್ಲ. ಆದ್ರೆ ಇತರ ಎಲ್ಲ ಕಂಪ್ನಿಗಳು ಅವ್ರು ಮಾಡಿರೋ ಉತ್ಪನ್ನಗಳು ಏನಿದಾವೆ ಅವ್ರು ಮಾತ್ರ ರೇಟ್ ಫಿಕ್ಸ್ ಮಾಡ್ತಾರೆ. ಇಲ್ಲಿ ಸಾಧ್ಯ ಆಗಿಲ್ಲ. ಅದನ್ನು ಕೂಡ ನಾನು ನನ್ನ ಕೈಗೆ ತಗೊಂಡಿನಿ. ನಾನು ಬೆಳಿತಿರೋ ಅಂಥ ಬೆಳೆಗಳಿಗೆ ನಾನು ರೇಟ್ ಫಿಕ್ಸ್ ಮಾಡ್ತೀನಿ. ಯಾಕೆ ಅಂತಂದ್ರೆ ನಾನು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಕತ್ತೀನಿ. ಎಲ್ಲವೂ ಬಹಳ ಮಟ್ಟ ಉತ್ಪನ್ನಗಳು ಎಲ್ಲವೂ ಕೂಡ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಕತ್ತೀನಿ. ಹಂಗಾಗಿ ನಾನು ರೇಟ್ ಫಿಕ್ಸ್ ಮಾಡ್ತೇನೆ. ಇದು ಸಾಧ್ಯ ಆಗಿದೆ. ಕಂಪ್ಲೀಟ್ ಆಗಿ ಎಲ್ಲ ಉತ್ಪನ್ನಗಳು ವಿಷಮುಕ್ತವಾಗಿ ಬೆಳೆಯೋದ್ರಿಂದ ಇದು ಸಾಧ್ಯ ಆಗಿದೆ. ಹಂಗಾಗಿ ಗ್ರಾಹಕರು ಇದ್ದಾರೆ, ನೇರವಾಗಿ ಗ್ರಾಹಕರಿಗೆ ಮಾರಾಟ ವ್ಯವಸ್ಥೆ. ನಮ್ಮಲ್ಲಿ ಸಾಕಷ್ಟು ಜನ ಬರ್ತಾರೆ. ಬರೇ ನಮ್ಮ ಜಿಲ್ಲೆ ಅಥವಾ ನಮ್ಮ ರಾಜ್ಯ ಅಲ್ಲ, ಹೊರ ರಾಜ್ಯಗಳು, ಹೊರ ದೇಶದಿಂದನೂ ಇಲ್ಲಿ ಬರ್ತಾರೆ. ವರ್ಷ ಪೂರ ವೀಕ್ಷಕರು ಬರ್ತಿರ್ತಾರೆ. ಆ ಥರ ಬರೋರಿಗೂ ಅವತ್ತಿನ ದಿವಸ ಏನು ಹೆಚ್ಚುಗಾರಿಕೆ ಇದೆ ಅದನ್ನು ಮಾರಾಟ ಮಾಡ್ತೀವಿ. ಎರಡನೇದು, ನಾವು ನಮ್ಮಲ್ಲಿ ಹತ್ರವಾದ ದೊಡ್ಡ ಊರು ಅಂತಂದ್ರೆ ದಾವಣಗೆರೆ. ದಾವಣಗೆರೆ ಜಿಲ್ಲೆಯಲ್ಲಿ ವಾರಕ್ಕೊಮ್ಮೆ ನಮ್ಮಲ್ಲಿ ಈ ಥರ ಬರೋರನ್ನೆಲ್ಲ ವಾಟ್ಸಪ್ ಗ್ರೂಪ್ಗಳು ಮಾಡ್ಕೊಂಡ್ಬಿಟ್ಟಿವಿ, ಎಲ್ಲರೂ ಅದರಲ್ಲಿದ್ದಾರೆ. ವಾರಕ್ಕೊಮ್ಮೆ ಏನೇನಿದೆ ಪಟ್ಟಿ ಹಾಕ್ತಿರ್ತೀವಿ. ಅದು ಆರ್ಡರ್ ಕೊಟ್ಟವ್ರಿಗೆ ತಗೊಂಡೋಗಿ ಅಲ್ಲಿ ಒಂದು ಮನೆಯಲ್ಲಿಟ್ಟರೆ ಅವರೆಲ್ಲ ಬಂದು ತಗೊಂಡೋಗ್ತಾರೆ. ಈ ರೀತಿ ವ್ಯವಸ್ಥೆ ಅದು ನಡೀತಾ ಇದೆ. ಇನ್ನು ಮೂರನೇ ಮಾರ್ಗ, ಇಡೀ ಕರ್ನಾಟಕದಾದ್ಯಂತ ಎಲ್ಲ ಕಡೆಗೂ ಮಾರಾಟ ಮಾಡಕತ್ತೀವಿ. ಅಷ್ಟೇ ಅಲ್ಲದೆ ಸ್ವಲ್ಪ ಭಾಗ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರನೂ ಹೋಗ್ತಾ ಇದಾವೆ. ಅವು ಫೋನ್ ಮುಖಾಂತರ ಆರ್ಡರ್ ಕೊಟ್ಟರೆ ಪಾರ್ಸಲ್ ಮುಖಾಂತರ ನೇರವಾಗಿ ಅವ್ರಿಗೆ ತಲುಪಿಸ್ತಾ ಇದ್ದೀವಿ. ಈ ರೀತಿ ನಡೀತಾ ಇದೆ. ನಾನು ಒಬ್ಬನೇ ಹಿಂಗ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನಿಂದ ಪ್ರಾರಂಭ ಆಗಿರೋದು ನಮ್ದು ಒಂದು ದೊಡ್ಡ ಬಳಗವಾಗಿ ಬೆಳೀತಾ ಇದೆ. ಎಲ್ಲರೂ ಸೇರ್ಕೊಂಡು ವ್ಯವಸ್ಥಿತವಾಗಿ ಇದನ್ನ ಮಾಡ್ತಾ ಇದ್ದೀವಿ. ಈ ರೀತಿ ನಮ್ಮಲ್ಲಿ ಚೆನ್ನಾಗಿ, ನಮ್ಮ ಜಿಲ್ಲೆಯಲ್ಲಿ, ದಾವಣಗೆರೆ ಜಿಲ್ಲೆಯಲ್ಲಿ ಚೆನ್ನಾಗಾದ್ಮೇಲೆ ಈಗ ಅದನ್ನ ನೋಡಿಕೊಂಡು ಎಲ್ಲ ಜಿಲ್ಲೆಗಳಲ್ಲೂ ಬಳಗಗಳು ಸ್ಟಾರ್ಟ್ ಮಾಡಕತ್ತೀವಿ. ಇತ್ತೀಚೆಗೆ ಇಲ್ಲಿ ಹಾವೇರಿ ಜಿಲ್ಲೆದು ಪ್ರಾರಂಭ ಆಗಿದೆ. ಅದಕ್ಕೆ ಸಂಬಂಧಪಟ್ಟು ಇಲ್ಲೇ ದೇವಿ ಹೊಸೂರಲ್ಲಿ ಕೃಷಿ ತರಬೇತಿ ಕೇಂದ್ರದಲ್ಲಿ 3 ದಿವಸದ ತರಬೇತಿ ಕೊಟ್ಟಿದ್ವಿ. ಬೆಳಗ್ಗೆ 9 ಗಂಟೆಗೆ ಪ್ರಾರಂಭ ಆದರೆ ರಾತ್ರಿ 10 ಗಂಟೆ ಮಟ್ಟ ಆಗಿತ್ತು. 10 ಗಂಟೆಗಾದ್ರೂ ಬಂದಿರೋ ರೈತರು ಎದ್ದು ಹೋಗ್ತಿರ್ಲಿಲ್ಲ. ನಾವು ಸಾಕಪ್ಪ ಮಲ್ಕೊಳ್ರಿ, ಮತ್ತೆ ಬೆಳಗ್ಗೆ ಪ್ರಾರಂಭ ಮಾಡೋ ಅಂತ ಕಳಿಸ್ತಿದ್ವಿ. ಆ ರೀತಿ ನಮ್ಮ ತರಬೇತಿಗಳು ಆಗ್ತಾವೆ. ಇದಕ್ಕೂ ಮುಂಚೆ ಬೆಳಗಾವಿ ಜಿಲ್ಲೆಯಲ್ಲಿ ಮಾಡಿದ್ದೀವಿ, ಆಮೇಲೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಮಾಡಿದ್ದೀವಿ, ಮೈಸೂರು ಚಾಮರಾಜನಗರದಲ್ಲಿ ಮಾಡಿದ್ದೀವಿ. ಇಷ್ಟು ಜಿಲ್ಲೆಗಳಲ್ಲಿ ಈಗ ತರಬೇತಿ ಕೊಟ್ಟಿದ್ದೀವಿ. ಈ ರೀತಿ ಇನ್ನೂ ಮುಂದೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಉದ್ದೇಶ ಇದೆ. ನಮ್ದೊಂದು 8 ಜನದ್ದು ತಂಡ ಇದೆ. ನಾವೆಲ್ಲರೂ ಸೇರ್ಕೊಂಡು 3 ದಿವಸದಲ್ಲಿ ಏನೇನು ಬೇಕು, ಪ್ರಾರಂಭದಿಂದ ಕೊನೆ ಮಟ್ಟ ರೈತರಿಗೆ ಜೀವನ ಮಾಡಕ್ಕೆ ಏನೇನು ಬೇಕು ಎಲ್ಲ ವಿಷಯ ವಿಚಾರಗಳನ್ನ ಇಟ್ಕೊಂಡು, ಸಹಜ ಕೃಷಿ ಅಂದ್ರೆ ಬರೇ ಬೆಳೆ ಬೆಳೆಯೋದಷ್ಟೇ ಅಲ್ಲ, ನಮ್ಮ ಬದುಕು ಸಹಜವಾಗಿರ್ಬೇಕು. ಅವಾಗ ಅದು ಪರಿಪೂರ್ಣತೆ ಆಗ್ತದೆ. ಸಹಜ ಜೀವನದ ಜೊತೆಗೆ ಅದರಲ್ಲಿ ಈಗ ಉದಾಹರಣೆಗೆ ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ನಮ್ಮ ಮನೆ ನಾವೇ ಕಟ್ಕೊಂಡಿವಿ. ಇದೇನು ಹೊಸದೇನೋ ತಂತ್ರಗಾರಿಕೆ, ಹೊಸ ವಿಷಯ ವಿಚಾರ ಅಲ್ಲ. ಹಿಂದೆಲ್ಲ ಹಿರಿಯರು ಹಂಗೆ ಮಾಡ್ತಿದ್ರು. ಅದನ್ನೇ ನಾವು ಇವತ್ತು ಮತ್ತು ಎಲ್ಲವೂ ತಿಳ್ಕೊಂಡು ಕಲ್ತು ನಾವು ಮಾಡ್ಕೊಂಡಿವಿ. ನಮ್ಮ ಹತ್ರದಲ್ಲಿ ಸಿಗೋಂಥ ಪದಾರ್ಥಗಳಿಂದ ನಾವು ಕಟ್ಟಿದ್ರೆ ಸಹಜವಾಗಿ ಸಿಗೋಂಥದ್ದು. ಇಲ್ಲೆಲ್ಲ ಈಗ ನಿಮ್ಮಲ್ಲಿ ಬಹಳ ಮಟ್ಟ ಕಲ್ಲಿನ ಮುಂಚೆ ಎಲ್ಲ ಕಟ್ತಿದ್ರು. ಕಲ್ಲು ಚೆನ್ನಾಗಿ ಸಿಗುತ್ತೆ, ಕರೂರ್ ಕಲ್ಲೆಲ್ಲ. ಅದನ್ನು ಉಪಯೋಗಿಸ್ಕೊಂಡೆ ಇಲ್ಲ ಹಳೆ ಕಟ್ಟಡಗಳೆಲ್ಲ ಬಹಳ ಮಟ್ಟ ಇದಾವೆ. ನಾನು ಎಲ್ಲ ಅಡ್ಡಾಡಿ ಎಲ್ಲ ಈ ಥರದ್ದು ಅಧ್ಯಯನ ಮಾಡ್ತಾ ಇರ್ತೀವಿ ಎಲ್ಲ ಕಡೆಗೂ. ಈ ತರ ಕಲ್ಲು, ಮಣ್ಣು, ಮರ ಮುಟ್ಟು ಉಪಯೋಗಿಸ್ಕೊಂಡು ನಮ್ಮ ಮನೆ ನಾವೇ ಕಟ್ಕೊಬೋದು. ಈಗ ಹಿರಿಯರು ಹೇಳಿದ್ರು, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಅಂದ್ರೆ ಒಬ್ಬ ಮನುಷ್ಯನ ಜೀವಮಾನದಲ್ಲಿ ಇವೆರಡು ಮಾಡಿದ್ರೆ ಅದು ದೊಡ್ಡ ಸಾಧನೆ ಮಾಡ್ದಂಗೆ.